ನಿನ್ನೆ ಪೂರಾ. ನಮಸ್ತೆ, ಶಿವಕುಮಾರ್ ಸುಕ್ಲೂರ್, ಬಜರಂಗ ದಳದ ಕಲಬುರಗಿ ವಿಭಾಗ ಸಹ ಸಂಯೋಜಕ್. ಗಣೇಶ ಚತುರ್ಥಿಯ
ಅಂಗವಾಗಿ
ಅಂಗವಾಗಿ ಯಾದಗಿರಿ ನಗರದಲ್ಲಿ ಇಪ್ಪತ್ತೊಂದು ದಿನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದು, ಸತತ ನಾಲ್ಕನೇ ವರ್ಷ ಇವತ್ತಿಗೆ ಆಯಿತು. ಇದೇ ರೀತಿಯಿಂದ ಪ್ರತಿ ವರ್ಷ ಕೂಡ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ಯಾದಗಿರಿ ನಗರದಲ್ಲಿ ಇಪ್ಪತ್ತೊಂದು ದಿನ ವಿಶೇಷವಾಗಿ ಕೂರಿಸ್ತಕ್ಕಂಥ, ಅದೇ ರೀತಿಯಿಂದ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ವಿಜೃಂಭಣೆಯಿಂದಾಗಿ ಯಶಸ್ವಿಯಾಗಿ ಸಾಕಷ್ಟು ಜನಸಾಗರ ಸೇರ್ತಕ್ಕಂಥ ಒಂದು ಸಂಭ್ರಮಾಚರಣೆ ಉತ್ಸವ ಯಾದಗಿರಿ ನಗರದ ಹಿಂದೂ ಮಹಾಗಣಪತಿ ಆಗಿದ್ದು, ಇಲ್ಲಿ ವಿಶೇಷವಾಗಿ ಇವತ್ತಿನ ಪ್ರತಿಷ್ಠಾಪನೆಯ ದಿನದಂದು ಗಣಹೋಮ, ಅದೇ ರೀತಿಯಿಂದ ಪ್ರಸಾದದ ವ್ಯವಸ್ಥೆ ಹಾಗೂ ನಿನ್ನೆ ನಗರಕ್ಕೆ ಆಗಮನ, ಹಿಂದೂ ಮಹಾಗಣಪತಿ ಆಗಮನ ಅತಿ ವಿಜೃಂಭಣೆಯಿಂದ ನೆರವೇರಿದ್ದು, ದಿನನಿತ್ಯ ಅನ್ನಪ್ರಸಾದ ಹಾಗೂ ವಿಶೇಷ ಸಾಂಸ್ಕೃತಿಕ ಕಾರ್ಯ ಕಾರ್ಯಕ್ರಮ ಹಾಗೂ ಧರ್ಮದ ವಿಷಯ ಕುರಿತು ಬೌದ್ಧಿಕಗಳು, ಇದರಿಂದ ಸಾಕಷ್ಟು ವಿಷಯಗಳು ಇಲ್ಲಿ ನಿರಂತರ ಭರತನಾಟ್ಯ, ರಂಗೋಲಿ ಸ್ಪರ್ಧೆ, ಈ ರೀತಿಯಿಂದ ಇಪ್ಪತ್ತೊಂದು ದಿನಗಳ ಕಾಲನು ದಿನನಿತ್ಯ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರುತ್ತಿದ್ದು, ಸಾಯಂಕಾಲ ಏಳು ಮೂವತ್ತಕ್ಕೆ ಮಹಾಮಂಗಳಾರತಿ ಕಾರ್ಯಕ್ರಮವನ್ನು ಕೂಡ ನೆರವೇರಿಸ್ತಾ ಬರ್ತಕ್ಕ ಬರ್ತಕ್ಕಂಥದ್ದು ಇದೆ.
ಸಾಂಸ್ಕೃತಿಕ ವೈಭವ. ಈ ಗಣೇಶ ಎಲ್ಲಿಂದ ತರಿಸಿದ್ರಿ?
ಇದು ಗಣಪತಿ ಹೈದರಾಬಾದದಿಂದ ತರಿಸ್ತಕ್ಕಂಥ ಕೆಲಸ ಕಲಾವಿದರಿಂದ ತಯಾರಿ ಮಾಡಿಕೊಂಡು ತಂದಂತ.
ಹೈದರಾಬಾದ್ನಲ್ಲಿ ಕಲಾವಿದರಿಂದ ಸಿದ್ಧಗೊಂಡು ಬಂದಿದೆ. ಈಗ ನಾಲ್ಕು ವರ್ಷದಿಂದ ಹಿಂದೂ ಮಹಾಗಣಪತಿ ನಡೀತಾ ಇದೆ.
ಹೌದು,
ಪ್ರತಿ ವರ್ಷ ಈಗಾಗಲೇ ನಿಮ್ಗೆ ಗೊತ್ತಿದೆ. ಆ, ಪ್ರತಿದಿನ ಎಷ್ಟು ಜನ ವಿಸಿಟ್ ಮಾಡ್ತಾರೆ? ಕಳೆದ ವರ್ಷ
ಪ್ರತಿದಿನ ಎರಡು ಎರಡು ಸಾವಿರ ಜನ ಪ್ರ ಪ್ರತಿದಿನ ಎರಡು ಸಾವಿರ, ಒಂದೂವರೆ ಸಾವಿರ, ಒಂದು ಸಾವಿರ ಜನ ದಿನನಿತ್ಯ ದರ್ಶನ ಬರ್ತಕ್ಕಂಥದ್ದು ಈ ಹಿಂದೂ ಮಹಾಗಣಪತಿ ಹತ್ರ.
ಪ್ರತಿದಿನ ಸುತ್ತ ಗ್ರಾಮೀಣ ಪ್ರದೇಶ ಮತ್ತು
ಗ್ರಾಮದಿಂದ ಹಾಗೂ ನಗರದಲ್ಲಿರ್ತಕ್ಕಂಥವ್ರು ಎಲ್ಲರೂ ಯಾದಗಿರಿ ಜಿಲ್ಲಾದ್ಯಂತ ಅಲ್ಲದೆ ಬೇರೆ ವಾಡಿ, ಶಾಬಾದ್, ಕಲಬುರಗಿ ಎಲ್ಲ ಕಡೆಯಿಂದನೂ ದರ್ಶನಕ್ಕೆ ಬರ್ತಕ್ಕಂಥ ಬರ್ತಕ್ಕಂಥ ದಿನನಿತ್ಯ ನಡೆ ನಡೀತದೆ.
ಮತ್ತು ಈಗ ಈ ಒಂದು ಮಹಾಗಣಪತಿ ಆಯೋಜನೆ ಮಾಡಿದವರು ಆಯೋಜಕರು ವಿಶ್ವ ಹಿಂದೂ ಪರಿಷತ್ತು ಮತ್ತು ಯಾವ್ಯಾವ ಸಂಘಟನೆಗಳು?
ಇಲ್ಲ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಈ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಆಗ್ತದೆ. ಪ್ರತಿ ವರ್ಷ ಸಮಿತಿಯ ಮುಖಾಂತರ ನಾವು ಈ ಕೆಲಸವನ್ನು ಮಾಡ್ತಕ್ಕಂಥದ್ದು, ಉತ್ಸವ ಸಮಿತಿ ಮುಖಾಂತರ ಈ ಗಣಪತಿಯ ವಿಶೇಷ ಕಾರ್ಯ ಕಾರ್ಯವನ್ನು ನೆರವೇರಿಸ್ಕೊಂಡು ಸಂಘಟನೆ ನೇತೃತ್ವ ತಗೊಂಡು ಪ್ರತಿ ವರ್ಷ ಈ ಕಾರ್ಯವನ್ನು ನಿರ್ವಹಿಸ್ತಾ ಬರ್ತಾ ಇದೆ.
ವಿಸರ್ಜನೆ ದಿನ ಅಂದರೆ ಇಪ್ಪತ್ತೊಂದನೇ ದಿನಕ್ಕೆ ಆ, ಯಾವ ರೀತಿ ಎಲ್ಲಿಂದ ಎಲ್ಲಿವರೆಗೆ ಹೋಗ್ತದೆ ಮತ್ತು ಎಷ್ಟು ಜನ ಭಾಗಿಯಾಗ್ತಾರೆ?
ವಿಶೇಷವಾಗಿ ವಿಸರ್ಜನೆ ವಿಸರ್ಜನೆ ದಿನ ಅತಿ ಹೆಚ್ಚು ಜನಸಂಖ್ಯೆ ಇರ್ತದೆ. ಮಿನಿಮಮ್ ಒಂದು ಐವತ್ತರಿಂದ ಅರವತ್ತು ಸಾವಿರ ಜನಗಳು ಈ ಒಂದು ವಿಜ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ನಗರದಲ್ಲಿ Degree college, Chittapur road, Subhash circle, Subhash ಸರ್ಕಲಿಂದ ಶಾಸ್ತ್ರಿ ವೃತ್ತ, ಶಾಸ್ತ್ರಿ ವೃತ್ತದಿಂದ ಕೋರ್ಟ್ ಮಾರ್ಗವಾಗಿ ಅಂಬೇಡ್ಕರ್ ಚೌಕ್, ಕನಕ ಸರ್ಕಲ್ ಹಾಗೂ ಹಿರಿಯಕ್ಷಿ ಮುಖಾಂತರ ಗಾಂಧಿ ಚೌಕ್, ಗಾಂಧಿ ಚೌಕಿಂದ ಮೈಲಾಪುರ ಅಕ್ಷಿ ದೊಡ್ಡಕೆರೆಗೆ ಸಲ ಮ- ವಿಸರ್ಜನೆ ಮಾಡ್ತಕ್ಕಂಥ ಕೆಲಸ
ಗಾಂಧಿ ಗಣಪತಿ ವಿಸರ್ಜನೆ ಪ್ರಸ್ ಪ್ರ- ಪ್ರಶ ಮೆರವಣಿಗೆ ನಡೀತದೆ.
ಮೆರವಣಿಗೆ ನಡೀತದೆ.
ಮತ್ತು ಮೆರವಣಿಗೆ ಪ್ರತಿದಿನ ಯಾರ್ಯಾರು ಪ್ರಮುಖರೆಲ್ಲ ದಿನಾಲೂ ಒಬ್ಬೊಬ್ಬರು ಅತಿಥಿಗಳು ಬರ್ತಾರೆ.
ಈಗ ಜೋಡಿಸ್ತಕ್ಕಂಥದ್ದು ಮುಂದಿನ ದಿನಗಳ ಹಾಂ, ದಿನನಿತ್ಯ ಸಾಂಸ್ಕೃತಿಕ.
ದಿನ ಸಾಯಂಕಾಲ ಕಾರ್ಯಕ್ರಮ ನಡೀತದೆ. ನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ವಿಶೇಷ ಆಹ್ವಾನಿತರಾಗಿ ಗಣ್ಯಮಾನ್ಯರು ಆಗಮಿಸ್ತಾರೆ.
ಹಾಂ, ಧನ್ಯವಾದಗಳು.
Thank you.